ನೀವು ನಿಮ್ಮ ಹೊಟ್ಟೆ ಬೊಜ್ಜಿನ ಬಗ್ಗೆ ಚಿಂತೆ ಪಟ್ಟುಕೊಂಡಿದ್ದೀರಾ? ಕನ್ನಡಿ ಮುಂದೆ ನಿಂತಾಗ ಹೊಟ್ಟೆ ಮುಂದೆ ಬರುತ್ತಿದೆ ಅನ್ನಿಸ್ತಾ? ಚಿಂತೆ ಬೇಡ. ಇವತ್ತು ನಾನು ನಿಮಗೆ ಕೊಡೋ ಟ್ರಿಕ್ಸ್ ಮತ್ತು ಮನೆಮದ್ದುಗಳನ್ನು ನೀವು ಪ್ರಯೋಗಿಸಿದರೆ ಕಡಿಮೆ ಸಮಯದಲ್ಲಿ ಹೊಟ್ಟೆ ಬೊಜ್ಜು ಕಡಿಮೆಯಾಗೋದು ಖಚಿತ. ಭಾಗ 1: ಹೊಟ್ಟೆ ಬೊಜ್ಜು ಕಡಿಮೆ ಮಾಡಲು 5 ಟ್ರಿಕ್ಸ್. 1. ಬಟ್ಟೆ ಆಯ್ಕೆ. ಸ್ಮಾರ್ಟಾಗಿ ಉಡುಗೆ ಆರಿಸಿ. ಉದ್ದ ಗರಿಷ್ಠ ರೇಖೆಗಳಿರುವ ಬಟ್ಟೆ ಧರಿಸಿ. ಹೈ ವೇಸ್ಟ್ ಜೀನ್ಸ್ ಅಥವಾ ಪ್ಯಾಂಟ್ ಹಾಕಿಕೊಳ್ಳಿ. ಗಾಢ ಬಣ್ಣಗಳ ಬಟ್ಟೆ ತೊಡಿದರೆ ಸ್ಲಿಮ್ ಆಗಿ ಕಾಣಿಸಬಹುದು. ಟಮ್ಮಿ ಟಕ್, ಟೈಟ್ ಇನ್ನರ್ವೇರ್ ಉಪಯೋಗಿಸಿ. 2. ಜೀರಿಗೆ ಮತ್ತು ಅಜ್ವೈನ ಮತ್ತು ಶುಂಠಿ ನೀರು. ಒಂದು ಲೋಟ ನೀರಲ್ಲಿ ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಅಜ್ವೈನ್ ಮತ್ತು ಒಂದು ತುಂಡು ಶುಂಠಿ ಹಾಕಿ ಕುದಿಸಿ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯಿರಿ. ಇದರಿಂದ ಹೊಟ್ಟೆಯ ಊದು ಕಡಿಮೆಯಾಗುತ್ತದೆ. 3. ಸರಿಯಾದ ನಿಲ್ಲುವ ಮತ್ತು ಕೂತಿರುವ ಹಾವಭಾವನೆ ಅಂದರೆ ಪೋಶ್ಚರ್. ಬೆನ್ನು ನೇರವಾಗಿಟ್ಟುಕೊಳ್ಳಿ, ಹೊಟ್ಟೆ ಒಳಕ್ಕೆ ತೆಗೆದುಕೊಳ್ಳಿ. ಕೋರ್ ಮಸಲ್ಸ್ ಆಕ್ಟಿವೇಟ್ ಆಗುತ್ತವೆ. 4. ಉಪ್ಪು ಮತ್ತು ಸಕ್ಕರೆ ನಿಯಂತ್ರಣ. ಹೆಚ್ಚಾದ ಉಪ್ಪು ದೇಹದಲ್ಲಿ ನೀರಿನ ಹಿಡಿತ ಹೆಚ್ಚಿಸಿ ಬ್ಲೋಟಿಂಗ್ ಹೆಚ್ಚಿಸುತ್ತದೆ. ಹೆಚ್ಚಿದ ಸಕ್ಕರೆ ಇನ್ಸುಲಿನ್ ಹೆಚ್ಚಿಸಿ ಕೊಬ್ಬು ಸಂಗ್ರಹವನ್ನು ಹೆಚ್ಚಿಸುತ್ತದೆ. 5. ತಿಂದ ಮೇಲೆ ನಡೆಯುವುದು ಅಂದರೆ ವಾಕಿಂಗ್. ಪ್ರತಿದಿನದ 3 ಊಟಗಳ ನಂತರ 15 ನಿಮಿಷ ನಡೆಯುವ ಅಭ್ಯಾಸ ಬೆಳೆಸಿ. ದಿನಕ್ಕೆ 45 ನಿಮಿಷ ನಡೆಯುವುದರಿಂದ ಹೊಟ್ಟೆಯ ಬೊಜ್ಜು ಕಡಿಮೆಯಾಗುವುದು ಖಚಿತ. ಭಾಗ 2: ಹೊಟ್ಟೆಯ ಬೊಜ್ಜು ಕಡಿಮೆ ಮಾಡುವ 5 ಮನೆಮದ್ದುಗಳು. ನೋಡೋಕ್ಕಿಂತ ಮುಂಚೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಭಾಗ 2: ಹೊಟ್ಟೆಯ ಬೊಜ್ಜು ಕಡಿಮೆ ಮಾಡುವ 5 ಮನೆಮದ್ದುಗಳು. 1. ಮೆಂತೆಕಾಳು ಮತ್ತು ಬೆಲ್ಲ. 1 ಚಮಚ ಮೆಂತೆಕಾಳು ರಾತ್ರಿ ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಿನ್ನಿ. ಒಂದು ಚಿಕ್ಕ ತುಂಡು ಬೆಲ್ಲ ಸೇರಿಸಿ. ಮೆಂತೆಕಾಳು ಮತ್ತು ಬೆಲ್ಲ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಉಪ್ಪರೆ ಕಡಿಮೆಯಾಗುತ್ತದೆ. 2. ಅಲೋವೆರಾ ಮತ್ತು ನಿಂಬೆಹಣ್ಣಿನ ರಸ. 2 ಚಮಚ ಅಲೋವೆರಾ ರಸ, 1 ಚಮಚ ನಿಂಬೆ ರಸವನ್ನು ಬಿಸಿ ನೀರಿಗೆ ಹಾಕಿ ಕುಡಿಯಿರಿ. ಅಲೋವೆರಾ ಮತ್ತು ನಿಂಬೆ ಬೊಜ್ಜು ಕರಗಿಸಲು ಸಹಕಾರಿ, ಇಮ್ಯುನಿಟಿ ಹೆಚ್ಚಿಸುತ್ತದೆ. 3. ಕರಿಮೆಣಸು ಮತ್ತು ಜೇನುತುಪ್ಪ ಮಿಶ್ರಣ. ಅರ್ಧ ಚಮಚ ಕರಿಮೆಣಸು ಪುಡಿ, 1 ಚಮಚ ಜೇನುತುಪ್ಪ ಮತ್ತು ಬಿಸಿನೀರು.
ಕರಿಮೆಣಸು ಮತ್ತು ಜೇನು ಮೆಟಬಾಲಿಸಮ್ ಜೋರಾಗುತ್ತದೆ, ಕೊಬ್ಬು ಕರಗುತ್ತದೆ. 4. ಬೆಳ್ಳುಳ್ಳಿ ಮತ್ತು ತೆಂಗಿನ ಎಣ್ಣೆ. 1 ಬೆಳ್ಳುಳ್ಳಿ ಪುಡಿ ಮಾಡಿ ಮತ್ತು 1 ಚಮಚ ತೆಂಗಿನ ಎಣ್ಣೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡಿ. ಬೆಳ್ಳುಳ್ಳಿ ಮತ್ತು ಎಣ್ಣೆ ಕೊಲೆಸ್ಟ್ರಾಲ್ ನಿಯಂತ್ರಣ ಮಾಡುತ್ತದೆ, ಸ್ಟಬ್ಬರ್ನ್ ಫ್ಯಾಟ್ ಕರಗಿಸಲು ಸಹಕಾರಿ. 5. ಮಸಾಲೆ ಕಷಾಯ. 1 ದಾಲ್ಚಿನ್ನಿ ತುಂಡು, 3 ತುಳಸಿ ಎಲೆ, 1 ಏಲಕ್ಕಿ, 1 ಇಂಚು ಶುಂಠಿ 2 ಕಪ್ ನೀರಿನಲ್ಲಿ ಕುದಿಸಿ. 1 ಕಪ್ ಉಳಿಯುವವರೆಗೆ ಕುದಿಸಿ ಬಿಸಿ ಬಿಸಿ ಕುಡಿಯಿರಿ. ಡಿಟಾಕ್ಸ್ ಬ್ಲೋಟಿಂಗ್ನಿಂದ ಮುಕ್ತಿಗೆ ಸಹಕಾರಿ. ಭಾಗ 3. ವಾರದ ಫಾಲೋ ಅಪ್ ರೂಟೀನ್. ದಿನ 1ರಿಂದ 3. ಬೆಳಗ್ಗೆ ಮೆಂತೆಕಾಳು ರೆಮಿಡಿ, ಮಧ್ಯಾಹ್ನ ಜೀರಿಗೆ ಮತ್ತು ಅಜ್ವೈನ ನೀರು, ಸಂಜೆ 20 ನಿಮಿಷ ನಡೆದು ಬನ್ನಿ. ದಿನ 4ರಿಂದ 6. ಬೆಳಿಗ್ಗೆ ಅಲೋವೆರಾ ಮತ್ತು ನಿಂಬೆ, ಊಟದ ನಂತರ ಕರಿಮೆಣಸು ಮತ್ತು ಜೇನು, ರಾತ್ರಿ ಮಸಾಲೆ ಕಷಾಯ. ದಿನ 7. ಬೆಳ್ಳುಳ್ಳಿ ಮತ್ತು ಎಣ್ಣೆ ಸೇವನೆ. ದಿನದ ಆಹಾರ ದಾಖಲಿಸಿ. 3 ಲೀಟರ್ ನೀರು ಕುಡಿಯಿರಿ. ಪ್ರತಿದಿನ ಒಂದು ಹೆಜ್ಜೆ ಮುಂದಕ್ಕೆ. ಇವತ್ತಿನಿಂದ ಈ ಮನೆಮದ್ದುಗಳನ್ನು ಪ್ರಾರಂಭಿಸಿ ಬದಲಾವಣೆ ಕಂಡು ನಿಮ್ಮೊಳಗಿನ ಆತ್ಮವಿಶ್ವಾಸ ಮತ್ತೆ ಹುಟ್ಟಿಕೊಳ್ಳಲಿ. ಹಾಗೇನೇ ನಮ್ಮ Angel yubha kannadati ಚಾನಲನ್ನು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.